ನಾನು ಹಿಂದೂ. ನಮ್ಮ ಸಂಸ್ಕೃತಿ ನಮ್ಮ ಹೆಮ್ಮೆ.
ನಮಸ್ಕಾರ ಸ್ನೇಹಿತರೆ, ನಾನು ಹಿಂದೂ ಚಾನಲ್ಗೆ ತಮಗೆಲ್ಲ ಆತ್ಮೀಯ ಸ್ವಾಗತ. ತಾಳ್ಮೆಯಿಂದ ಏನೆಲ್ಲ ಸಾಧಿಸಬಹುದು ಅಂತ ಒಂದು ಚಿಕ್ಕ ಕಥೆಯನ್ನು ಇವತ್ತ ನೋಡೋಣ. ಆಧ್ಯಾತ್ಮದತ್ತ ಮನಸ್ಸಿರುವ ಒಬ್ಬ ವ್ಯಕ್ತಿ ಗುರುಗಳ ಹತ್ರ ಬಂದು ನಮಸ್ಕಾರ ಮಾಡಿ, ಗುರುಗಳೇ, ನಾನು ದೈವ ಸಾಕ್ಷಾತ್ಕಾರ ಪಡೀಲಿಕ್ಕೆ ತಿಳಿಸ್ಕೊಡಿ ಅಂತ ಕೇಳ್ತಾನೆ. ಗುರುಗಳು ಆಗ, ಆಯಿತು, ನಿನಗೆ ದೈವ ಸಾಕ್ಷಾತ್ಕಾರ ಕೊಡುವ ಮೊದಲು ನೀನು ಒಂದು ವರ್ಷಗಳ ಕಾಲ ಏಕಾಂತ ಸ್ಥಳದಲ್ಲಿ ಕುತ್ಕೊಂಡು ಧ್ಯಾನ ಮಾಡಿಕೊಂಡು ಒಂದು ವರ್ಷ ಆದಮೇಲೆ ಸಾಧನೆಯಲ್ಲಿ ನಿನ್ನ ಅಹಂಭಾವವನ್ನು ಹತ್ತಿಕ್ಕಿ ಅದನ್ನು ಪೂರ್ತಿ ದಮನ ಮಾಡಿಕೊಂಡು ಒಂದು ಪುಣ್ಯತೀರ್ಥದಲ್ಲಿ ಸ್ನಾನ ಮಾಡಿಕೊಂಡು ನನ್ನನ್ನು ಬಂದು ಕಾಣು ಅಂತ ಹೇಳ್ತಾರೆ. ಆಗ ಆ ಶಿಷ್ಯ ಗುರುಗಳ ಮಾತಿನಂತೆ ಒಂದು ನಿರ್ಜನವಾದ ಪ್ರದೇಶಕ್ಕೆ ಹೋಗಿ ಭಕ್ತಿಭಾವದಿಂದ ಧ್ಯಾನದಲ್ಲಿ ತೊಡಗ್ತಾನೆ. ಸತತವಾಗಿ ಒಂದು ವರ್ಷದ ತನಕ ತನ್ನನ್ನು ಸಂಪೂರ್ಣವಾಗಿ ಧ್ಯಾನದಲ್ಲಿ ತೊಡಗಿಸಿಕೊಂಡು ವರ್ಷ ಪೂರ್ತಿ ಕಳೆದ ಮೇಲೆ ಗುರುಗಳನ್ನು ಕಾಣಲಿಕ್ಕೆ ಹೋಗುವ ಮುನ್ನ ಒಂದು ಪುಣ್ಯ ನದಿಗೆ ಸ್ನಾನಕ್ಕೆ ಅಂತ ಹೋಗ್ತಾನೆ. ಗುರುಗಳ ಕುಟೀರದಲ್ಲಿ ಒಬ್ಬ ಜಾಡಮಾಲಿ ದಿನಾ ಬಂದು ಕಸ ಗುಡಿಸಿ ನೀರು ಹಾಕಿ ಹೋಗ್ತಾ ಇರ್ತಾನೆ. ಧ್ಯಾನ ಮುಗಿಸಿ ಆ ಶಿಷ್ಯ ಬರುವ ಅಂತ ತಿಳಿದ ಮೇಲೆ ಗುರುಗಳು ಆ ಜಾಡಮಾಲಿಗೆ ಕರೆದು ಹೇಳ್ತಾರೆ, ನೋಡು, ನನ್ನ ಶಿಷ್ಯ ಒಂದು ವರ್ಷ ಕಾಲ ಧ್ಯಾನ ಮುಗಿಸ್ಕೊಂಡು ಈಗ ನದಿಯಲ್ಲಿ ಸ್ನಾನಕ್ಕೆ ಹೋಗಿದ್ದಾನೆ. ಆತ ಸ್ನಾನ ಮುಗಿಸ್ಕೊಂಡು ದಂಡೆಗೆ ಬರುತ್ತಿದ್ದಂತೆ ಅವನ ಮೇಲೆ ನೀನು ಕಸಗುಡಿಸಿದ ಕಸವನ್ನೆಲ್ಲ ಆ ಪೊರಕೆಯಿಂದ ಅವನ ತಲೆ ಮೇಲೆ ಹಾಕಬೇಕು ಅಂತ ಹೇಳ್ತಾರೆ. ಜಾಡ್ಮಾಲಿಯು ತನಗೆ ಕೊಟ್ಟ ಮಾತಿನಂತೆ ಪೊರಕೆಯಿಂದ ಕಸವನ್ನು ತೆಗೆದು ನದಿಯಲ್ಲಿ ಸ್ನಾನ ಮುಗಿಸಿಕೊಂಡು ಬರುತ್ತಿದ್ದ ಶಿಷ್ಯನ ತಲೆ ಮೇಲೆ ಹಾಕ್ಬಿಡ್ತಾನೆ. ಇದರಿಂದ ವಿಪರೀತ ಕೋಪಗೊಂಡ ಶಿಷ್ಯ ಆ ಜಾಡಮಾಲಿಯನ್ನು ಹೊಡಿಲಿಕ್ಕೆ ಆತನ ಹಿಂದೆನೇ ಓಡಿ ಹೋಗ್ಬಿಡ್ತಾನೆ. ಆಗ ಅವನಾಗಲೇ ತುಂಬಾ ದೂರ ಓಡಿ ಹೋಗಿದ್ದನ್ನು ನೋಡಿ, ಹೇ ದುಷ್ಟ, ನನ್ನ ನೀನು ಅಶುದ್ಧಿಗೊಳಿಸಿದೀಯಾ ಅಂತ ಸಿಟ್ಟಿನಿಂದ ಕೂಗುತ್ತಾ ಮತ್ತೆ ನದಿಯ ಸ್ನಾನಕ್ಕೆ ಹೋಗಿ ಸ್ನಾನ ಮುಗಿಸಿಕೊಂಡು ಗುರುಗಳ ಹತ್ತಿರ ಕುಟೀರಕ್ಕೆ ಬರ್ತಾನೆ. ಗುರುಗಳಿಗೆ ನಮಸ್ಕಾರ ಮಾಡಿ, ಗುರುಗಳೇ, ನಾನು ತಮ್ಮ ಉಪದೇಶದಂತೆ ಒಂದು ವರ್ಷ ಧ್ಯಾನವನ್ನು ಮುಗಿಸಿ ಸಾಧನೆಯನ್ನು ಮಾಡಿ ಇವತ್ತು ನಿಮ್ಮ ಹತ್ತಿರ ಬಂದಿದ್ದೇನೆ ಅಂತ ಹೇಳಿದಾಗ, ಈಗ ಪರಮಾತ್ಮನ ಸಾಕ್ಷಾತ್ಕಾರವನ್ನು ನಾನು ಹೊಂದಬಹುದೇ ಅಂತ ಕೇಳ್ತಾನೆ. ಆಗ ಗುರುಗಳು, ಮಗು, ನಿನ್ನ ಮನಸ್ಸು ಇನ್ನೂ ಹತೋಟಿಗೆ ಬಂದಿಲ್ಲ, ನಿನ್ನ ಸಿಟ್ಟು ವಿಪರೀತ ವಿಷಸರ್ಪದಂತೆ ಕಚ್ಚಲು ಪ್ರೇರೇಪಿಸುತ್ತದೆ. ಇನ್ನೊಂದು ವರ್ಷಗಳ ಕಾಲ ನೀನು ಧ್ಯಾನ ಮಾಡಿ ನಿರಂತರವಾಗಿ ಆ ಕೋಪವನ್ನು ನಾಶ ಮಾಡಿಕೊಂಡು ಬಾ ಅಂತ ಹೇಳ್ತಾರೆ. ಗುರುಗಳ ಮಾತಿನಂತೆ ಮತ್ತೆ ಆ ಶಿಷ್ಯ ಹೋಗಿ ಒಂದು ವರ್ಷಗಳ ಕಾಲ ಏಕಾಂತದಲ್ಲಿ ಕುಳಿತು ಆ ಶಿಷ್ಯನು ಧ್ಯಾನಸಕ್ತನಾಗ್ತಾನೆ. ಮತ್ತು ಒಂದು ವರ್ಷ ಮುಗಿದ ಮೇಲೆ ಮತ್ತೆ ಪುಣ್ಯ ನದಿಯಲ್ಲಿ ಸ್ನಾನ ಮಾಡಿಕೊಂಡು ಬರುತ್ತಿದ್ದಂತೆ ಇತ್ತ ಜಾಡಮಾಲಿಗೆ ಗುರುಗಳ ಆದೇಶದಂತೆ ಗುಡಿಸಿದ ಕಸವನ್ನೆಲ್ಲ ತೆಗೆದು ಪೊರಕೆಯಿಂದ ಆತನ ತಲೆ ಮೇಲೆ ಮತ್ತೆ ಹಾಕ್ತಾನೆ.
ಆದರೆ ಈ ಸಾರಿ ಆ ಶಿಷ್ಯ ಜಾಡಮಾಲೆಯನ್ನು ಹೊಡಿಲಿಕ್ಕೆ ಹೋಗೋ ಹೋಗೋದಿಲ್ಲ. ಆದರೆ ಅವಾಚ್ಯ ಶಬ್ದಗಳಿಂದ ಅವನನ್ನು ಸಿಕ್ಕಾಪಟ್ಟೆ ಬೈತಾನೆ. ಸ್ವಲ್ಪ ಕೋಪದಿಂದಲೇ ಮತ್ತೆ ನದಿ ಸ್ನಾನ ಮಾಡಿಕೊಂಡು ಗುರುಗಳ ಹತ್ತಿರ ಬಂದು ಗುರುಗಳಿಗೆ ನಮಸ್ಕಾರ ಮಾಡಿ ಮತ್ತೆ ಕೇಳ್ತಾನೆ, ಗುರುಗಳೇ, ಈ ಸಲ ನಾನು ಭಗವಂತನ ಸಾಕ್ಷಾತ್ಕಾರವನ್ನು ಹೊಂದುವುದು ಹೇಗೆ ಅಂತ ತಿಳಿಸ್ತೀರಾ ಅಂತ. ಮತ್ತೆ ಗುರುಗಳು ಶಿಷ್ಯನಿಗೆ ಹೇಳ್ತಾರೆ, ಮುದ್ದು ಮಗು, ನಿನ್ನ ಮನಸ್ಸು ಇನ್ನೂ ಕೂಡ ಘಟಸರ್ಪದಂತೆ ಭಯಂಕರವಾಗಿ ಬುಸುಗುಡ್ತಾ ಇದೆ. ಅದನ್ನು ಕೊಂದು ಹಾಕದೆ ನೀನು ಪರಮಾತ್ಮನ ಸಾಕ್ಷಾತ್ಕಾರ ಹೊಂದುವುದು ಹೇಗೆ ಸಾಧ್ಯ? ಆದ್ದರಿಂದ ನೀನು ಇನ್ನೂ ಒಂದು ವರ್ಷಗಳ ಕಾಲ ನಿನ್ನನ್ನು ಧ್ಯಾನದಲ್ಲಿ ತೊಡಗಿಸಿಕೊಂಡು ಕೋಪ, ಅಸಮಾಧಾನಗಳನ್ನು ಇವುಗಳನ್ನು ಸಂಪೂರ್ಣವಾಗಿ ಸುಟ್ಟು ಹಾಕಬೇಕು ಅಂತ ಹೇಳಿದಾಗ, ಆದರೆ ಒಂದು ವಿಷಯ ನಿನಗೆ ನೆನಪಿರಲಿ, ಈ ಸಲ ನೀನು ಯಾವುದೇ ಕಾರಣದಿಂದಲೂ ಮಾಡುವ ಪರೀಕ್ಷೆಯಲ್ಲಿ ಅನುತ್ತೀರ್ಣನಾದರೆ ನಿನಗೆ ಪರಮಾತ್ಮನ ದರ್ಶನ ಖಂಡಿತವಾಗಿಯೂ ಎಂದಿಗೂ ದೊರೆಯುವುದಿಲ್ಲ ಅಂತ ಅವನಿಗೆ ಎಚ್ಚರಿಕೆಯನ್ನು ಕೊಡ್ತಾರೆ. ಆಗ ಆ ಶಿಷ್ಯ ಮನಸ್ಸನ್ನು ಗಟ್ಟಿ ಮಾಡಿಕೊಂಡು ದೃಢ ನಿರ್ಧಾರದಿಂದ ಆಳವಾದ ಧ್ಯಾನ ಮಾಡಿಕೊಂಡು ಒಂದು ವರ್ಷ ಪೂರ್ತಿ ಕಳೀತಾನೆ. ಆ ಶಿಷ್ಯನ ಮುಖದಲ್ಲಿ ಅಪಾರವಾದ ತೇಜಸ್ಸು ಕಾಣುತ್ತಾ ಇರುತ್ತೆ. ಈ ಸಾರಿ ಅವನು ಪುಣ್ಯನದಿ ಹೋಗಿ ಸ್ನಾನ ಮಾಡಿಕೊಂಡು ಎಂದಿನಂತೆಯೇ ಬರುವಾಗ ಜಾಡಮಾಲಿ ಅವನ ಮೇಲೆ ಕಸವನ್ನು ಎರಸ್ತಾನೆ. ಈ ಸಲ ಶಿಷ್ಯ ಒಂದೇ ಒಂದು ಚಕಾರವನ್ನು ಕೂಡ ಎತ್ತೋದಿಲ್ಲ. ಅಷ್ಟೇ ಅಲ್ಲ, ಅವನಿಗೆ ಕೋಪವೂ ಕೂಡ ಬರೋದಿಲ್ಲ. ಇನ್ನು ನಮ್ರತೆಯಿಂದ ಜಾಡಮಾಲಿಗೆ ಹೇಗೆ ಹೇಳ್ತಾನೆ ಅಂತಂದರೆ, ಸಹೋದರ, ನೀನು ನನಗೆ ಉಪಕಾರವನ್ನು ಮಾಡಿದ್ದೀಯಾ. ನೀನು ಈ ರೀತಿ ನನ್ನ ಮೇಲೆ ಕಸ ಹಾಕದಿದ್ದರೆ ನಾನು ನನ್ನ ಬಿಗಿ ಮುಷ್ಟಿಯಿಂದ ಪಾರಾಗುತ್ತಿರಲಿಲ್ಲ. ನೀನು ನನಗೆ ಒಳ್ಳೆಯದನ್ನೇ ಮಾಡಿದ್ದೀಯಾ. ನಾನು ಇದಕ್ಕಾಗಿ ನಿನಗೆ ಕೃತಜ್ಞತೆಯನ್ನು ನಮಿಸ್ತೇನೆ ಅಂತ ಅವನಿಗೆ ಕೈ ಮುಗಿತಾನೆ. ಸಾಧನೆಯಲ್ಲಿ ಗುರಿ ಸಾಧಿಸಿದ ಶಿಷ್ಯನು ನಿರ್ವಿಕಾರ ಭಾವದಿಂದ ಗುರುಗಳ ಬಳಿಗೆ ಬರ್ತಾನೆ. ಗುರುಗಳಿಗೆ ಭಕ್ತಿಯಿಂದ ನಮಸ್ಕರಿಸಿ ಸುಮ್ಮನೆ ಗುರುಗಳ ಹತ್ತಿರ ಅವರ ಮುಂದೆ ಬಂದು ಕುಳಿತುಕೋತಾನೆ. ಆಗ ಗುರುಗಳ ಪ್ರಸನ್ನರಾಗಿ ಸಂತೋಷದಿಂದ ಅವನಿಗೆ ಮಂತ್ರೋಪದೇಶ ಮಾಡ್ತಾರೆ. ಗುರುಗಳ ಆದೇಶದಿಂದ ಮತ್ತಷ್ಟು ಆಧ್ಯಾತ್ಮಿಕ ಮತ್ತು ಆಚರಣೆಗಳಲ್ಲಿ ಮುಳುಗಿ ಭಗವಂತನ ಸಾಕ್ಷಾತ್ಕಾರವನ್ನು ಹೊಂದ್ತಾನೆ. ಸ್ನೇಹಿತರೆ, ಈ ಕಥೆಯ ಒಂದು ಸಾರಾಂಶ ಏನು ಅಂತಂದರೆ, ತಾಳ್ಮೆ ಇತ್ತು ಅಂತಂದರೆ ಸರ್ವತ್ರ ಸಾಧನೆ ಕೂಡ ಮಾಡಬಹುದು. ನಾವು ಪ್ರತಿಯೊಂದು ವಿಷಯದಲ್ಲಿ ತಾಳ್ಮೆಯಿಂದ ಗುರಿ ಸಾಧಿಸಬಹುದು ಅಂತ ಇದರ ಅರ್ಥ. ಸ್ನೇಹಿತರೆ, ಈ ತರಹದ ಇನ್ನೂ ಅನೇಕ ನೀತಿ ಕಥೆಗಳನ್ನು, ಶ್ಲೋಕಗಳು ಮತ್ತು ಅದರ ಅರ್ಥಗಳನ್ನು ತಿಳಿಯೋದಕ್ಕಾಗಿ ನಾನು ಹಿಂದೂ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಈ ವಿಡಿಯೋನ ಎಲ್ರಿಗೂ ಶೇರ್ ಮಾಡಿ ಮತ್ತು ಈ ವಿಡಿಯೋನ ಲೈಕ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಂತೆ. ನಿಮ್ಮ ಮನೋಜ್ ಶಾಸ್ತ್ರಿ. ಧರ್ಮೋ ರಕ್ಷತಿ ರಕ್ಷಿತಃ. ನಮ್ಮ ಸಂಸ್ಕೃತಿ ನಮ್ಮ ಹೆಮ್ಮೆ, ಅದನ್ನು ಬೆಳೆಸೋಣ, ಅದನ್ನು ಉಳಿಸೋಣ. ಜೈ ಶ್ರೀರಾಮ್.